ಸೀರೆ ಒಗೆದ್ರಲ್ಲೂ ಕಾಣಿಸ್ಲಿಲ್ವಲ್ಲಮ್ಮ ನಿನ್ ಟ್ಯಾಲೆಂಟು. ಅಮ್ಮಯ್ಯ ಒಡಮ್ಮ ಮನೆಗೆ.
ಎಸ್ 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 ನಮ್ಮ chaitra kundapur ಅವರನ್ನು ನೀವು ನೋಡಿರ್ಬೋದು. ಇವತ್ತು ಆ್ಯಕ್ಚುಲಿ ಇವತ್ತಿನ ಪ್ರೋಮೋದಲ್ಲಿ ಈಗ ತಾನೇ ಬಿಟ್ಟಿರೋದ್ರಲ್ಲಿ ಆ್ಯಕ್ಚುಲಿ ಅವರಿಗೆ ಬಾಟಲ್ ತಗೊಂಡು ಪಡೀರಂತ ಹೊಡಿತಾರೆ. ಎಸ್, ನಮ್ಮ rajat ಅವರು. ಆದರೆ ಇಲ್ಲಿ ಬಿಡಿ, ಬಾಟ್ಲು ನಿಜವಾದ ಬಾಟ್ಲಲ್ಲ, ಅದು ಅವರೇ ಒಂದು ಕಲಾಕಾರ ಆಗಿ ಮಾಡಿರ್ತಕ್ಕಂಥದ್ದು bigbossನವರು, ಅದಿರಲಿ. ಆದರೆ ಇಲ್ಲಿ ನೀವು ನೋಡ್ಬೋದು, rajat ಅವರು ಸ್ಟಾರ್ಟಿಂಗಿಂದನೂ ಕೂಡ ಇದುವರೆಗೂ ಕೂಡ ನಮ್ಮ chaitra kundapur ಅವರನ್ನು ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾರೆ. ಅದು ಯಾವ ರೀತಿ ಅಂತಂದರೆ ನಗ್ನಗ್ತಾನೆ ಅವರನ್ನು ಕಾಲೆಳೆಯೋದು, ಅವರನ್ನು ಕುಗ್ಗಿಸುವಂಥ ಒಂದು ಬಲ ಪ್ರಯೋಗನ ನಮ್ಮ rajat ಅವರು ಮಾಡ್ತಾನೆ ಇದ್ದಾರೆ. ಇಡೀ ಮನೆಯವರು ಕೂಡ ಮಾಡ್ತಾ ಇದ್ದಾರೆ chaitra kundapur ಅವರನ್ನು ಕುಗ್ಗಿಸುವಂಥದ್ದು ಮತ್ತು ಅವರನ್ನು ಮನೆಯಿಂದ ಹೊರಗಡೆ ಹೋಗಲೇಬೇಕು ಅವರು ಅಂತ ಇಡೀ ಮನೆಯವರೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದರೆ ನೀವು ನೋಡಿರ್ಬೋದು, ಇವತ್ತು ಅವರು rajat ಅವರ ಮಾತಿಗೆ ಏನಂತಾರೆ, ಹಿಂಗೆ ಎಡಗಡೆ ತಗೊಂಡು ಬಲಗಡೆ ಬಿಟ್ಟಾಕ್ತಾ ಇರ್ತೀನಿ, ನಿಮ್ದು ಯಾವುದನ್ನು ಕೇರೇ ಮಾಡಲ್ಲ ನಾನು ಅಂತ ಅವರು ಹೇಳ್ತಾರೆ. ಅಂದರೆ ಅವರ ಒಂದು ಸ್ಟ್ರಾಟಜಿನ ನೀವು ನೋಡ್ತಾ ಇರ್ಬೋದು. ನೀವು ಯಾರೇ ನನ್ನನ್ನು ಹೊರಗಡೆ ಹಾಕೋಕ್ಕೆ ಇಡೀ ಜನ ಹೊರಗಡೆ ಇದ್ದಾರೆ, ಅವರು ಓಟ್ ಹಾಕಿ ನನ್ನನ್ನು ಗೆಲ್ಲಿಸ್ತಾರೆ ಅನ್ನುವಂಥ ರೀತಿ ಅವರು ಬಿಹೇವ್ ಮಾಡ್ತಾ ಇದ್ದಾರೆ ಮತ್ತು ಗೆಲ್ಲೇಬೇಕು ಅಂತ ಆಟನ ಆಡ್ತಾ ಇದ್ದಾರೆ. ಇಲ್ಲಿ ನಾವು ನೋಡ್ಬೋದು, ಇವರು rajat ಅವರೇ ಆಗಿರ್ಬೋದು ಅಥವಾ ಇಡೀ ಮನೆಯವರೇ ಆಗಿರ್ಬೋದು, ಏನು ಈ ಚೈತ್ರ ಅವ್ರ ಮೇಲೆ ಏನೋ ಕಂಪ್ಲೇಂಟ್ ಹೇಳಿ ಅವರನ್ನು ಹೊರಗಡೆ ಕಳಿಸಿದ್ರೆ ಇಲ್ಲಿರೋರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ನಾವೆಲ್ಲರೂ ಒಂದೇ ಥರ ಅನ್ನುವಂಥ ಒಂದು ಸ್ಟ್ರಾಟಜಿನೂ ಕೂಡ ಇವರೆಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನೂ ಕೂಡ ನಾವು ಮುಂದಿನ ದಿನದಲ್ಲಿ ಯಾವ ರೀತಿ ಆಗುತ್ತೆ ಅಂತ ನೋಡಬೇಕು. ಆದರೆ ನಮ್ಗೆ ಅನ್ಸುತ್ತೆ ಇವಾಗ ಇಲ್ಲಿ ಮನೆಯ ವಾತಾವರಣ ನೋಡಿ ಇನ್ನೊಂದು ಮುಂದಿನ ವಾರ ಅಥವಾ ಅದಕ್ಕೆ ನೆಕ್ಸ್ಟ್ ವೀಕು ಹೋಗ್ಬಿಡ್ತಾರೆ ನಮ್ಮ chaitra kundapur ಅವರು. ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ಕಳಿಸ್ಬಿಡ್ತಾರೆ ಅಂತ ಅನ್ನಿಸ್ತಾ ಇದೆ, ಬಲವಾಗಿ ಅನ್ನಿಸ್ತಾ ಇದೆ. ನೋಡೋಣ, chaitra kundapur ಅವರು ಕೊನೆವರೆಗೂ ಇರ್ತಾರೆ, ಟಾಪ್ 5 ಇರ್ತಾರೆ, ಟಾಪ್ 3 ಇರ್ತಾರೆ, ಹೊರಟೇ ಹೋಗ್ತಾರೆ ಹೊರಗಡೆ ಅನ್ನೋದನ್ನು ನಾವು ಕಾಯ್ದು ನೋಡೋಣ. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.